ಭೇಷಜಾತ್ ನಶ್ಯಂತಿ ಸಕಲಾಹ ರೋಗಾಹ ಸತ್ಯಂ ಸತ್ಯಂ ವದಾಮ್ಯಹಂ. ಅಚ್ಯುತ, ಅನಂತ, ಗೋವಿಂದ ಈ ನಾಮಗಳ ಉಚ್ಚಾರಣೆಯನ್ನು ಮಾಡ್ತಾ ರೋಗವಾದಾಗ ಹರಿಸ್ಮರಣೆಯನ್ನು ವಿಶೇಷವಾಗಿ ಮಾಡಬೇಕು. ರೋಗವಾದಾಗ ಮಹಾ ಮಾಡಬಾರದು ಅಂತ ಮಹಾಭಾರತದಲ್ಲಿ ಹೇಳಿದ್ದಾರೆ, ಅದಕ್ಕೆ ನಾನು ಮಾಡೋದಿಲ್ಲ ಅಂತನಬೇಡಿ. ಆಗ ಮಾತ್ರ ಮಾಡಬೇಡಿ ಎನ್ನುವುದರಲ್ಲಿ ತಾತ್ಪರ್ಯ. ಆಗ ಮಾಡಲೇಬೇಕು. ಎಷ್ಟು ಸೊಗಸಾಗಿ ಹೇಳಿದ್ದಾರೆ ಅಂದರೆ ಅಚ್ಯುತ, ಅನಂತ, ಗೋವಿಂದ ಅಂತ. ರೋಗವನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಸಾಧಕರಿಗೆ ಶ್ರೀಮದ್ ಆಚಾರ್ಯರು ಕೊಟ್ಟಂತಹ ಸುಂದರವಾದ ಮೂರು ದಿವ್ಯೌಷಧಿಗಳು ಅಚ್ಯುತ, ಅನಂತ, ಗೋವಿಂದ ಅಂತ. ಇಲ್ಲಿ ವ್ಯಕ್ತಿ ರೋಗಕ್ಕೆ ಗುರಿಯಾಗ್ತಾನೆ ಅಂದರೆ ಅವನ ದೇಹದೊಳಗೆ ಏನೋ ಒಂದು ಅವ್ಯವಸ್ಥೆಯಾಗಿದೆ, ಎಬ್ನಾರ್ಮಲ್ ಸ್ಟೇಜ್ ಇದೆ ಅನ್ನೋದಕ್ಕಾಗಿ ಅವನಿಗೆ ರೋಗವಾಗಿರುತ್ತೆ. ಅಂದರೆ ಚ್ಯುತ, ಯಾವ ಅಂಗಗಳು ದೇಹದೊಳಗಿನ ಏನೇನು ವಸ್ತುಗಳು ಎಲ್ಲೆಲ್ಲಿ ಯಾವ ಸ್ಥಾನದಲ್ಲಿರಬೇಕು ಅಲ್ಲಿ ಇಲ್ಲ, ಅವು ಚ್ಯುತವಾದರೆ ಇವನಿಗೆ ರೋಗ. ಅದಕ್ಕೆ ದೇವರನ್ನು ಇವನು ಉಪಾಸನೆ ಮಾಡುವಾಗ ಅಚ್ಯುತ, ಎಂದಿಗೂ ತಾನು ತನ್ನ ಸ್ಥಾನದಿಂದ ಚ್ಯುತನಾಗುವುದಿಲ್ಲ. ಮಾತ್ರವಲ್ಲ, ದೇವರ ಯಾವ ಅಂಗಗಳೂ ಕೂಡ ಚ್ಯುತವಾಗುವುದಿಲ್ಲ. ಅವನ ಕೈ, ಕಣ್ಣು, ಕಾಲು, ಅವನ ದೇಹದೊಳಗಿನ ನರ ನಾಡಿಗಳು ಎಲ್ಲವೂ ಸಚ್ಚಿದಾನಂದಾತ್ಮಕ, ಎಲ್ಲವೂ ಅಚ್ಯುತ, ಇದ್ದ ಸ್ಥಾನದಿಂದ ಆಚೆ ಈಚೆ ಸರಿಯುವುದಿಲ್ಲ. ಹೀಗೆ ಅವನ ಉಪಾಸನೆ ಮಾಡಿದರೆ ಇವನ ದೇಹದಲ್ಲಿ ಯಾವುದೇ ರೀತಿಯ ಚ್ಯುತಿ ಬರದಂತೆ ಆರೋಗ್ಯವಂತನಾಗಿ ಇವನು ಬಾಳುವುದಕ್ಕೆ ಸಾಧ್ಯ ಇದೆ. ಅಚ್ಯುತ ಅಂತ ಉಪಾಸನೆ ಮಾಡಬೇಕು. ಈ ರೀತಿ ಇವನ ದೇಹದಲ್ಲಿ ಏರುಪೇರಾಗುವುದಕ್ಕೆ ಕಾರಣ ಇವನ ಆಹಾರ ವಿಹಾರಗಳಲ್ಲಿ ಆದಂತಹ ಚ್ಯುತಿ, ಅದು ಕಾರಣ. ಯಾವಾಗ ಯಾವ ಆಹಾರ ಸ್ವೀಕಾರ ಮಾಡಬೇಕು, ಯಾವುದನ್ನು ಮಾಡಬಾರದು, ಆ ನಿಯಮದಿಂದ ಚ್ಯುತನಾದರೆ ಅನಾರೋಗ್ಯಕ್ಕೆ ಬಲಿಯಾಗ್ತಾನೆ. ಅಚ್ಯುತ, ಎಂದಿಗೂ ನಿಯಮದಿಂದ ಚ್ಯುತನಾಗದಂತೆ ನನ್ನನ್ನು ರಕ್ಷಿಸುವಂತ ಅಚ್ಯುತನಾದ ಭಗವಂತನನ್ನು ಉಪಾಸನೆ ಮಾಡಬೇಕು. ಅಚ್ಯುತ ಜೊತೆಗೆ ಅನಂತ. ಭಗವಂತನಿಗೆ ರೋಗದ ಕೊನೆ ಹಂತ ಅದು ಅಂತ, ಇದೇ ರೋಗದ ಕೊನೆ ಹಂತ. ಹಾಗಾದರೆ ದೇವರಿಗೆ ಅಂತ ಇಲ್ಲ ಅಂತ ಉಪಾಸನೆ ಮಾಡಿದರೆ ಎಂತಹ ರೋಗ ಬಂದರೂ ಅದರಿಂದ ಅಂತ ಆಗದಂತೆ ಮತ್ತೆ ಜೀವನವನ್ನು ಪಡೆದು ತನ್ನ ಜೀವನವನ್ನು ಹಸನಾಗಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಆ ಭಗವಂತನಿಗೆ ಅಂತ ಇಲ್ಲ, ಕೊನೆ ಇಲ್ಲ, ಅವನು ಅನಂತ ಅಂತ ಉಪಾಸನೆ ಮಾಡಿದರೆ ರೋಗಗಳಿಂದ ಅಂತ ಆಗುವುದನ್ನು ತಪ್ಪಿಸಿಕೊಳ್ಳುವ ಸಾಧ್ಯತೆ ಇದೆ. ಅದಕ್ಕಾಗಿ ಭಗವಂತನನ್ನು ಅನಂತ ಅಂತ ಉಪಾಸನೆ ಮಾಡಬೇಕು. ಇನ್ನೊಂದು ಅಂತ ಅಂದರೆ ನಿರ್ಣಯ. ಅಂತ ಅನ್ನುವ ಶಬ್ದಕ್ಕೆ ಸಂಸ್ಕೃತದಲ್ಲಿ ನಿರ್ಣಯ ಅಂತ ಅರ್ಥ. ಉಭಯೋರಪಿ ದೃಷ್ಟೋಂತಹ ಅನ್ನುವುದಕ್ಕೆ ಆಚಾರ್ಯರು ಅರ್ಥ ಬರೀತಾರೆ, ಅಂತೋ ನಿರ್ಣಯ ಅಂತ.
ಅನಂತ ಅನ್ನುವ ಶಬ್ದಕ್ಕೆ ಭಗವಂತನ ಅನುಗ್ರಹವಿಲ್ಲದೆ ಯಾರಿಗೂ ಜೀವನದಲ್ಲಿ ಅಂತ ನಿರ್ಣಯ ಜ್ಞಾನ ಹುಟ್ಟೋದಿಲ್ಲ, ಆದ್ದರಿಂದ ಅವನಿಗೆ ಅನಂತ ಅಂತ. ಹೀಗೆ ಅರ್ಥವನ್ನು ಅನಂತ ಶಬ್ದಕ್ಕೆ ಮಾಡಬೇಕು ಅನ್ನುವುದರ ಸೂಚನೆ ಅವಾಕ್ಯ ಎಂಬ ಶಬ್ದಕ್ಕೆ ಪ್ರಮೇಯ ದೀಪಿಕಾದಲ್ಲಿ ಟೀಕಾಕೃತ್ಪಾದರು ಗೀತಾಭಾಷ್ಯಕ್ಕೆ ವ್ಯಾಖ್ಯಾನ ಮಾಡುವಾಗ ಸೂಚನೆ ಮಾಡ್ತಾರೆ. ಭಗವಂತನನ್ನು ಛಾಂದೋಗ್ಯದಲ್ಲಿ ಅವಾಕ್ಯ ಅಂತ ಕರೆದಿದ್ದಾರೆ, ಅವಾಕ್ಯ ನಾದರಹ ಅಂತ. ಯಾಕೆ ದೇವರು ಅವಾಕ್ಯ ಅಂದರೆ ದೇವರಿಗೆ ವಾಕ್ಯ ಇಲ್ಲ ಅಂತ ಅರ್ಥ ಬರೋದಿಲ್ಲ ಟೀಕಾರಾಯರು. ನವಿದ್ಯತೆ ವಾಕ್ಯಂ ಯದನುಗ್ರಹ ಮಂತರ ಅನ್ಯೇಷಾಂ ಸಹ ಅವಾಕ್ಯ ಅಂತ. ಯಾವ ಭಗವಂತನ ಕೃಪೆ ಇಲ್ಲದೆ ಇನ್ನೊಬ್ಬರಿಗೆ ಮಾತು ಬರುವುದಿಲ್ಲ ಅವನು ಅವಾಕ್ಯ ಅಂತ. ದೇವರ ಅನುಗ್ರಹದಿಂದಲೇ ಮಾತು ಬರಬೇಕು. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತಿ. ಆ ಅರ್ಥದಲ್ಲಿ ದೇವರ ಅನುಗ್ರಹವಿಲ್ಲದೆ ಅಂತ ನಿರ್ಣಯ ನಮಗೆ ಬರುವುದಿಲ್ಲ, ಆದ್ದರಿಂದ ಅವನು ಅನಂತ. ದೇವರಿಗೆ ನಾವು ಮೊರೆ ಹೋಗೋದು, ನನಗೆ ಸರಿಯಾದ ಅಂತವನ್ನು ಕೊಡು ಅಂದರೆ ನಾನು ಅಂತದಿಂದ ತಪ್ಪಿಸಿಕೊಳ್ಳುವುದಕ್ಕಾಗತ್ತೆ. ಅಂತ ಅಂದರೆ ನಿರ್ಣಯ, ಅಂತ ಅಂದರೆ ಸಾವು. ಸರಿಯಾದ ಅಂತ ಇದ್ದರೆ, ನಿರ್ಣಯ ಇದ್ದರೆ ಅಂತವನ್ನು ತಪ್ಪಿಸಿಕೊಳ್ಳಬಹುದು, ಸಾವನ್ನು ತಪ್ಪಿಸಿಕೊಳ್ಳಬಹುದು. ಏನಂತ ಅಂದರೆ ಏನು ತಿನ್ನಬೇಕು, ಏನು ತಿನ್ನಬಾರದು, ಯಾವುದು ಪಥ್ಯ ಯಾವುದು ಅಪಥ್ಯ, ಇದು ಗೊತ್ತಿಲ್ಲದ ಏನೇನೋ ತಿಂದು ಸಾವಿಗೆ ತುತ್ತಾಗ್ತಾನೆ. ಇವನು ಡಾಕ್ಟರ್ ಹತ್ರ ಹೋಗುವಾಗ ಅದು ಫೋರ್ತ್ ಸ್ಟೇಜ್ ಇರುತ್ತೆ, ಕೈ ಎತ್ತುತ್ತಾರೆ. ಕಾರಣ, ಆಗ ಅವರು ಏನು ಉಪದೇಶ ಮಾಡಿದರೆ ಪ್ರಯೋಜನಕಾರಿ ಅಲ್ಲ. ಮೊದಲು ಇವನಿಗೆ ಗೊತ್ತಾಗಿಲ್ಲ ಏನು ತಿನ್ನಬೇಕು ತಿನ್ನಬಾರದು ಅಂತ. ಹಾಗಾಗುವುದು ಬೇಡ. ಅನಂತ, ನಿನ್ನ ಅನುಗ್ರಹ ಇಲ್ಲದೆ ನಮಗೆ ಅಂತ ಇಲ್ಲ ಸ್ವಾಮಿ, ನೀನೇ ಸರಿಯಾದ ಅಂತವನ್ನು ನನಗೆ ಕೊಡು, ಚೆನ್ನಾಗಿ ತಿಳುವಳಿಕೆಯನ್ನು ಕೊಡು, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು, ಲೌಕಿಕವಾಗಿ ಪಾರಮಾರ್ಥಿಕವಾಗಿ. ಮಹಾತ್ಮರ ದ್ರೋಹದಿಂದ, ಪಾಪಗಳು, ಶಾಪಗಳಿಂದ ಎಷ್ಟೋ ರೋಗಗಳಿಗೆ ಬಲಿಯಾಗಬೇಕಾಗತ್ತೆ. ಅಂತಹ ಆಧ್ಯಾತ್ಮಿಕ ತಪ್ಪುಗಳು ನಡೆಯುವುದು ಬೇಡ, ಲೌಕಿಕ ತಪ್ಪುಗಳು, ಆಹಾರ ವಿಹಾರಗಳಲ್ಲಿ ದೋಷಗಳು ನಡೆಯುವುದು ಬೇಡ. ಸರಿಯಾದ ತಿಳುವಳಿಕೆಯನ್ನು ಕೊಟ್ಟು ಆರೋಗ್ಯವನ್ನು ನೀಡು ಅನ್ನುವುದರ ಪ್ರಾರ್ಥನೆ ಅನಂತ ಎಂಬ ಶಬ್ದದಿಂದ ನಾವು ಮಾಡಬಹುದು. ಜೊತೆಗೆ ಭಗವಂತ, ನಾವೆಲ್ಲ ರೋಗವನ್ನು ಪಡೆದಾಗ ಅಶಕ್ತರಾಗ್ತೇವೆ, ನಿಶ್ಚೇಷ್ಟರಾಗ್ತೇವೆ, ಚೇಷ್ಟಾವಿಹೀನರಾಗ್ತೇವೆ. ಆ ಅವಸ್ಥೆ ನಮಗೆ ಬರೋದು ಬೇಡ. ಅನಂತನೋತೀತಿ ಅನಂತಃ, ಅನಿತಿ ಇತಿ ಅನಃ, ಅನಿತಿ ಇತಿ ಅನಃ. ಚೇಷ್ಟೆಯನ್ನು ಮಾಡುವ ವ್ಯಕ್ತಿ, ಚೆನ್ನಾಗಿ ಓಡಾಡಿಕೊಂಡು ಒಳ್ಳೆ ಉತ್ಸಾಹದಿಂದ ಕಾರ್ಯವನ್ನು ಮಾಡುವ ವ್ಯಕ್ತಿ ಅವನು ಅನ. ಅನಂತನೋತೀತಿ ಅನಂತಃ, ನಮ್ಮೆಲ್ಲರನ್ನ ಅನರನ್ನಾಗಿ ಮಾಡು. ಒಳ್ಳೆ ಓಡಾಡಿಕೊಂಡು ಗಟ್ಟಿಮುಟ್ಟಿಯಾಗಿ ದೇವರ ಸೇವೆ ಮಾಡುವಂತಾಗಲಿ, ಕೈಕಾಲು ಬಿದ್ದೋಗಿ ಹಾಸಿಗೆ ಹಿಡಿಯುವಂತೆ ಆಗುವುದು ಬೇಡ. ಶಯಂತ ಆಗಬೇಡ, ಅನಂತ ಆಗು. ನಮ್ಮನ್ನು ಮಲಗಿಸುವವನಾಗಬೇಡ, ನಮ್ಮನ್ನು ನೀನು ಯಾವಾಗಲೂ ಚೇಷ್ಟೆ, ಉತ್ತಮವಾದ ಚೇಷ್ಟೆಯನ್ನು ಮಾಡುವಂತೆ ಸಶಕ್ತರನ್ನಾಗಿ ಮಾಡಿ ಉದ್ಧಾರ ಮಾಡುವಂತ ಆ ಪರಮಾತ್ಮನನ್ನು ಅನಂತ ಎಂಬುದಾಗಿ ನಾವು ಉಪಾಸನೆ ಮಾಡಬೇಕು. ಗೋವಿಂದ ಆರೋಗ್ಯಂ ಭಾಸ್ಕರಾದಿಚ್ಛೇತ್, ಆರೋಗ್ಯಕ್ಕೆ ಸೌರಶಕ್ತಿ ಇದು ಬಹಳ ಮುಖ್ಯವಾದದ್ದು. ಸೂರ್ಯಾಂತರ್ಗತ ನಾರಾಯಣನ ಕೃಪೆ ಜೊತೆಗೆ ಆ ಭಗವಂತನ ಅಧಿಷ್ಠಾನವಾದ ಸೂರ್ಯಮಂಡಲದ ಕಿರಣಗಳು, ಸೌರಶಕ್ತಿ. ಗೋ ಅಂದರೆ ಕಿರಣಗಳು, ಆ ಸೂರ್ಯನ ಕಿರಣಗಳಲ್ಲಿ ಇದ್ದು ಆ ಕಿರಣಗಳ ಮೂಲಕ, ಜೊತೆಗೆ ಚಂದ್ರ ವನಸ್ಪತಿಗಳಿಗೆ ರಾಜ, ಅವನ ಕಿರಣಗಳು ನಮ್ಮ ಆರೋಗ್ಯಕ್ಕೆ ಬಹಳ ಮಹತ್ವದ್ದು. ಕೆಲವೊಮ್ಮೆ ಆ ಸೌರಶಕ್ತಿ ಹಾಗೂ ಚಂದ್ರನ ಕಿರಣಗಳು ಇವುಗಳ ಮೂಲಕವಾಗಿ ಇನ್ನು ಅನೇಕ ವನಸ್ಪತಿಗಳೆಲ್ಲ ಬೆಳೆಯುವುದು ಭೂಮಿಯಲ್ಲಿ. ಅದಕ್ಕೂ ಗೋ ಅಂತ ಹೆಸರು. ಗೋ ಅಂದರೆ ಭೂಮಿ. ಗೌಹು ಗ್ಮಾ ಜ್ಮಾ ಕ್ಷ್ಮಾ, ಭೂಮಿಯಲ್ಲಿ ಅನೇಕ ವನಸ್ಪತಿಗಳನ್ನು ಹುಟ್ಟಿಸಿ ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹ ಮೋಜಸ ಪುಷ್ಣಾಮಿ ಚೌಷಧೀ ಸರ್ವಾಹ ಸೋಮೋ ಭೂತ್ವಾ ರಸಾತ್ಮಕಃ. ಹಾಗಾದರೆ ಸೂರ್ಯನ ಕಿರಣಗಳು ಗೋ, ಚಂದ್ರನ ಕಿರಣಗಳು ಗೋ, ಭೂಮಿ ಅನೇಕ ವನಸ್ಪತಿಗಳಿಗೆ ಆಕರ ಅದು ಗೋ, ಅನೇಕ ರೋಗಗಳಿಗೆ ಔಷಧಿ ಗೋವುಗಳು, ಗೋಮೂತ್ರ, ಗೋಮಯ, ಹಾಲು, ಇನ್ನನೇಕ ರೋಗಗಳಿಗೆ ಔಷಧಿ ಬೇರೆ ಏನಲ್ಲ, ನೀರೇ ಔಷಧಿ. ಅಪ್ಸುಮೇ ಸೋಮೋ ಅಬ್ರವೀದಂತರ ವಿಶ್ವಾನಿ ಭೇಷಜ, ಎಲ್ಲ ಔಷಧಿಗಳು ನೀರಿನಲ್ಲಿದೆ. ಗೋ ಅಂದರೆ ನೀರು. ಹಾಗಾದರೆ ಗೋವಿಂದ ಎಂಬ ಶಬ್ದವನ್ನು ಶ್ರೀಮದಾಚಾರ್ಯರು ಎಷ್ಟು ಸೊಗಸಾಗಿ ಆರಿಸಿದ್ದಾರೆ. ಇದು ಪೌರಾಣಿಕ ಶ್ಲೋಕ. ಶ್ರೀಮದಾಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಸಂಗ್ರಹಿಸಿ ನಮಗೆ ಅನುಗ್ರಹ ಮಾಡಿದ್ದಾರೆ ಅಂದರೆ, ನೀರಿನಲ್ಲಿ, ಹಾಲಿನಲ್ಲಿ, ತುಪ್ಪದಲ್ಲಿ, ಗೋಮಯ ಗೋಮೂತ್ರಗಳಲ್ಲಿ, ಭೂಮಿಯಲ್ಲಿ, ಸೂರ್ಯಚಂದ್ರರ ಕಿರಣಗಳಲ್ಲಿ, ಇವುಗಳೆಲ್ಲವುಗಳಲ್ಲಿ ಇದ್ದು ಎಲ್ಲಕ್ಕೂ ಮೇಲಾಗಿ ಇಷ್ಟೊತ್ತು ಕೇಳಿದಂತೆ ಕರ್ಮವಿಪಾಕದ ಪ್ರಾಯಶ್ಚಿತ್ತಗಳಲ್ಲಿ ಹೇಳಿದಂತೆ ನಮ್ಮ ಎಲ್ಲ ಪಾಪಗಳ ಪರಿಹಾರಕ್ಕೆ ಅನೇಕ ತರಹದ ಪ್ರಾಯಶ್ಚಿತ್ತಗಳನ್ನು ಹೇಳುವಾಗ ವೇದಮಂತ್ರಗಳ ಮೂಲಕವಾಗಿ ಶಾಸ್ತ್ರದಲ್ಲಿ ಹೇಳಿದ ಅನೇಕ ಜಪಗಳನ್ನು ಮಾಡಿ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಹೇಳ್ತಾರೆ. ಗೋ ಅಂದರೆ ವಾಕ್, ಆ ವೇದವಾಕ್, ಅನೇಕ ಮಂತ್ರರೂಪವಾದಂತಹ ಶಬ್ದಗಳು, ಇವುಗಳಿಂದ ಪ್ರತಿಪಾದ್ಯನಾದ ಗೋವಿಂದ ಅವನು ನಮ್ಮ ರೋಗಗಳನ್ನು ಪರಿಹರಿಸಲಿ ಅಂತ ರೋಗ ಪರಿಹಾರಕ್ಕೂ ಆ ಗೋವಿಂದ ಎಂಬ ಶಬ್ದಕ್ಕೂ ಈ ತರಹದ ನಂಟಸ್ತಿಕೆಯನ್ನು ಚಿಂತಿಸಿ ಶ್ರೀಮದಾಚಾರ್ಯರು ಅಚ್ಯುತ, ಅನಂತ, ಗೋವಿಂದ ಎಂಬ ನಾಮಗಳ ಉಚ್ಚಾರಣೆಯನ್ನು ಮಾಡಿ ರೋಗಗಳ ಪರಿಹಾರವನ್ನು ಮಾಡಿಕೊಳ್ಳಿ ಅಂತ ಸೂಚನೆಯನ್ನು ನೀಡಿದ್ದಾರೆ. ಅದನ್ನು ಮಾಡಬೇಡಿ ಅಂತ ತಾತ್ಪರ್ಯವಲ್ಲ, ಮಾಡಲೇಬೇಕು. ಅದು ಉಳಿದ ಹೊತ್ತಿಗೆ ದೇವರ ಸುದ್ದಿಯೇ ಇಲ್ಲದಂತೆ ಕೇವಲ ರೋಗವಾದಾಗ ಮಾತ್ರ ದೇವರನ್ನು ಈ ರೀತಿ ನೆನೆಸ್ತೇನೆ ಅಂದರೆ ಅದು ತಪ್ಪು. ಯಾವಾಗಲೂ ದೇವರ ಸ್ಮರಣೆಯನ್ನು ಮಾಡಬೇಕು. ಅದಕ್ಕಾಗಿ ಶ್ರೀಮದಾಚಾರ್ಯರು ದ್ರೌಪದಿಯ ಬಗ್ಗೆ ಹೇಳುವಾಗ ವಸ್ತ್ರಾಪಹರಣದ ಪ್ರಸಂಗದಲ್ಲಿ ದ್ರೌಪದಿ ಭಗವಂತನ ಸ್ಮರಣೆ ಮಾಡಿದ್ಲು ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಎಲ್ಲರ ಮನಸ್ಸಿನಲ್ಲಿ ಈ ಪ್ರಶ್ನೆ ಬರ್ಬೋದಲ್ಲ, ನಮ್ಮಂಥವರಾದರೆ ಅಡ್ಡಿ ಇಲ್ಲ, ದ್ರೌಪದಿ ಹೀಗೆ ಮಾಡಬೇಕಾ, ಯಾವಾಗಲೂ ದೇವರ ಸ್ಮರಣೆ ಮಾಡಬೇಕಲ್ವಾ, ವಸ್ತ್ರಾಪಹರಣೆ ಮಾಡುವಾಗ ದೇವರ ಸ್ಮರಣೆ ಮಾಡಿದಳೆ ಅಂದರೆ ಶ್ರೀಮದಾಚಾರ್ಯರು ನಿರ್ಣಯ ನೀಡುತ್ತಾರೆ. ವಿಶೇಷತಃ ಅಂತ ಒಂದು ಶಬ್ದ ಹಾಕ್ತಾರೆ. ವಿಶೇಷತಃ ಸಸ್ಮಾರ ಕೃಷ್ಣಂ, ಕೃಷ್ಣಂ ಸಸ್ಮಾರ ಸುವಿಶೇಷತೋಪಿ ಅಂತ ನಿತ್ಯದಲ್ಲಿ ಸ್ಮರಣೆ ಮಾಡ್ತಾಳೆ. ಅವರ ಸ್ವಾಮಿಯಾದ ವಾಯುದೇವರು ನಹಿ ಹರಿಂ ಸತತಂ ನನ ಮತ್ಯಸೌ ನಚ ನ ಪಶ್ಯತಿ ನಾಪಿ ನವಂದತೆ ಅಂತಾದರೆ ಮಡದಿಯಾದ ಭಾರತೀಯೂ ಹಾಗೆ ನಹಿ ಹರಿಂ ಸತತಂ ನನಮತ್ಯಸೌ ನಚ ನ ಪಶ್ಯತಿ ನಾಪಿ ನ ವಂದತೆ. ಯಾವಾಗಲೂ ಭಾರತೀದೇವಿ ಹರಿಸ್ಮರಣೆ ಮಾಡುವವಳೇ. ವಿಶೇಷ ಸ್ಮರಣೆಯನ್ನು ಮಾಡಿದಳು ಅಂತ ಮಾತ್ರ ತಿಳಿಯಬೇಕೇ ಹೊರತು ಉಳಿದ ಹೊತ್ತು ಸ್ಮರಣೆ ಇರಲಿಲ್ಲ ಅಂತ ಭಾವಿಸಬಾರದು ಅಂತ ಶ್ರೀಮದಾಚಾರ್ಯರು ನಿರ್ಣಯವನ್ನು ನೀಡಿದ್ದಾರೆ. ಅದೇ ರೀತಿ ನಾವು ಕೂಡ ಅಂತಹ ದೊಡ್ಡ ಯೋಗ್ಯತೆಯಲ್ಲ, ಕಾಲಕಾಲಕ್ಕಾದರೂ ಭಗವಂತನ ಸ್ಮರಣೆಯನ್ನು ಮಾಡಬೇಕು, ದಾನ ಧರ್ಮಗಳನ್ನು ಮಾಡಬೇಕು. ಕಷ್ಟಗಳಾದಾಗ ವಿಶೇಷವಾಗಿ ಮಾಡಿ, ತಪ್ಪಿಲ್ಲ, ಆದರೆ ನಿರಂತರ ಇರಬೇಕು ಅನ್ನುವ ಸೂಚನೆಯನ್ನು ರುದ್ರದೇವರು ಈ ಮೂಲಕವಾಗಿ ನೀಡುತ್ತಾರೆ.